Jai Anjaneya, welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಅಂಜನಾ ಮನೆ ಬಿಟ್ಟು ಹೋಗ್ತಾಳೆ ಅಂತ ಭೂಮಿ ಬೇಜಾರು ಮಾಡ್ಕೊಂಡಿರ್ತಾಳೆ. ಕಾಂಟ್ರಾಕ್ಟ್ ಮ್ಯಾರೇಜ್ ಬಗ್ಗೆ ಎಲ್ಲರಿಗೂ ಹೇಳೋಣ ಅಂತ ಭೂಮಿ ಅಜಿತ್ಗೆ ಹೇಳ್ತಾಳೆ. ಕಾಂಟ್ರಾಕ್ಟ್ ಮ್ಯಾರೇಜ್ ಪರ್ಪಸ್ ನೆನ್ಪುಂಟ ಅಂತ ಅಜಿತ್ ಬೈತಾನೆ. ಅಂಜನ ಮೇಲೆ ಇಷ್ಟೊಂದು ಕನ್ಸರ್ನ್ ಇಟ್ಕೊಳ್ಬೇಡ, ಅವಳು ಏನೇನು ಮಾಡಿದ್ಲು ಅಂತ ನೆನ್ಪಿದ್ಯಾ ಅಂತ ಕೇಳ್ತಿರ್ತಾನೆ ಅಜಿತ್. ಊರು ಬಿಟ್ಟು ಹೋಗ್ತಿರೋ ಅಂಜನಾಗೆ ಫೇವ್ರೆಟ್ ಫ್ರೂಟ್ ಪ್ರಿಪೇರ್ ಮಾಡಿಕೊಡ್ತೀನಿ ಅಂತ ಹೋಗ್ತಾಳೆ ಭೂಮಿ. ಅಶ್ವಿನಿ ಬಗ್ಗೆ ಅಂಜನಾ ಹತ್ರ ಈ ಟೈಮಲ್ಲಿ ಇನ್ವೆಸ್ಟಿಗೇಟ್ ಮಾಡೋದು ಸರಿ ಇರಲ್ಲ, ಸ್ವಲ್ಪ ದಿನ ಆಗಲಿ ಅಂತ ಅನ್ಕೊಂತಿರ್ತಾನೆ Ajit. Next day morning Shravan and Ashwini Ajit ಮನೆಗೆ ಬರ್ತಾರೆ. ನಿನ್ನೆ ಬ್ಲಡ್ ಸ್ಯಾಂಪಲ್ ತಗೊಂಡಿದ್ದು ಟೆಸ್ಟಿಗೆ ಅಂತ ಶ್ರವಣ್ ನಿಜ ರಿವೀಲ್ ಮಾಡ್ತಾನೆ. ಇದನ್ನ ಕೇಳಿ ದೇವಿಯಾನಿ ಆ್ಯಂಡ್ ಅಶ್ವಿನಿಗೆ ಹೆದರಿಕೆ ಸ್ಟಾರ್ಟ್ ಆಗುತ್ತೆ. ಅಷ್ಟೊತ್ತಿಗೆ ಮನೆಗೆ ಯಾರೋ ಬಂದು ರಿಪೋರ್ಟ್ ತಗೊಳ್ಳಿ ಅಂತ ಅಜಿತ್ಗೆ ಕೊಡ್ತಾರೆ. ಇವತ್ತು ಈ ಅಶ್ವಿನಿ ಆಟ ಮುಗೀತು, ಪ್ರೂಫ್ ಸಿಕ್ಕಿದೆ ಅಂತ ಅಜಿತ್ ಅನ್ಕೊಂತಿರ್ತಾನೆ. ಬಟ್ ದೇವಿಯಾನಿ ಬಿಗ್ ಟ್ವಿಸ್ಟ್ ಕೊಟ್ಟಿರೋ ಚಾನ್ಸಸ್ ಇದೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studio ನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.